ಬದ್ನಿಕಾಯಿ ಎಲ್ಲಿ ಹೋದವ್ರಿ? ಇವ್ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಕರ್ದು ಉಪ್ಪಿನ ಬದ್ನಿಕಾಯಿ ರೀ. ಇದು ಚಪಾತಿ ಒಳಗ್ ಒಳ್ಳೆ ಕಾಂಬಿನೇಷನ್ ನೋಡ್ರಿ. ಇದು ಉದುರು ಬ್ಯಾಳಿ, ಆಮೇಲೆ ಮೊಸರು, ಚಿತ್ರಾನ್ನ, ಇದು ಉಪ್ಪಿನಕಾಯಿ ರೀ, ಇದು ಕಡಲೆ ಪುಡಿ ರೀ, ಇದು ಅಗಸಿ ಪುಡಿ ರೀ.
ಬದ್ನಿಕಾಯಿ ಸೂಪರ್ ಆಗೈತಿ.
ಇಷ್ಟು ತಗೊಂಬಂದೀವಿ ನೋಡ್ರಿ ಊಟ ರೀ.
ಲಿಂಬೆಹಣ್ಣು ಎಲ್ಲ ತಗೊಂಬಂದಿದ್ದಾರೆ
ಮೊಸರು ಮೊಸರು ಎಲ್ಲ.
ಇಲ್ಲಿ ಮೊಸರು.
ಹ್ಮ್
ಇದು ಮಾಣಿಕ್ ಸರ್ ಅವರ, ನಮ್ಮ ವೆಂಕಟೇಶ್ ಸರ್ ಅವರ ಫೇವ್ರೇಟ್.
ಇದು ನಮ್ದು ಉತ್ತರ ಕರ್ನಾಟಕ ಸ್ಪೆಷಲ್ ಡಿಶ್ ಇದು.
ಶೇಂಗಾ ಇರುತ್ತಲ್ರಿ, ಸ್ವಲ್ಪ ಶೇಂಗಾ ಹುರಿದ್ರಿ, ಅದ್ರಾಗ ಖಾರ, ಉಪ್ಪು, ಸ್ವಲ್ಪ ಜೀರಿಗೆ ರೀ.
ನಮ್ ಫ್ರೆಂಡ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಇದನ್ನ ಯಾವ ರೀತಿಯಾಗಿ ಮಾಡ್ಬೇಕು ಅಂತ ನನ್ನ ಫ್ರೆಂಡ್ ನಿಮ್ಗೆ ತಿಳಿಸ್ಕೊಡ್ತಾರೆ.
ಆಮೇಲೆ ಒಂದ್ ದೊಡ್ಡ ಈರುಳ್ಳಿನ ಎಣ್ಣೆ ಒಳಗ್ ಫ್ರೈ ಮಾಡ್ಕೋಬೇಕ್ರಿ. ಎಣ್ಣೆ ಒಳಗ್ ಫ್ರೈ ಮಾಡ್ಕೊಂಡು ಅದ್ ಈರುಳ್ಳಿ ರೀ, ಒಂದ್ ಎರಡ್ ಮೂರು ಲವಂಗ ಅದೇ ಎಣ್ಣೆ ಒಳಗ್ ಫ್ರೈ ಮಾಡ್ಕೊಂಡಿರ್ಬೇಕ್ರಿ ಅವನ್ರಿ.
ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಆ, ಯಾವ ರೀತಿ ಆಗಿತ್ತು ಅಂತ ಕಮೆಂಟ್ ಮಾಡುವುದರ ಮುಖಾಂತರ ನನ್ನ ಫ್ರೆಂಡಿಗೆ ಎನ್ಕರೇಜ್ ಮಾಡಿ.
ಜೀರಿಗೆ, ಲವಂಗ, ಆಮೇಲೆ ಈರುಳ್ಳಿ, ಶೇಂಗಾ, ಖಾರ, ಉಪ್ಪು ಅಷ್ಟು ಮಿಕ್ಸಿಗೆ ಹಾಕಿಬೇಕ್ರಿ.
Thank you.
ಸ್ವಲ್ಪ ಹುಣ್ಸೆ ಹಣ್ಣ್ರಿ.
ಇದೊಂದು ಅತ್ಯಂತ ಒಂದು ಪರಿಸರ ಅಂತ ಹೇಳಕ್ಕೆ ಇಚ್ಛಿಸ್ತೇವೆ.
ಪರಿಸರ.
ಯಾಕಂದ್ರೆ ಇಲ್ಲಿ ಹಲವಾರು ಸ್ನೇಹಿತರ ಬಳಗ ಹಾಗೂ ಕುಟುಂಬಸ್ಥರು ಬಂದು ಹಲವು ರೀತಿಯ ಒಂದು ತಿಂಡಿಗಳನ್ನು ಮಾಡಿಕೊಂಡು ಬಂದು ಎಂಜಾಯ್ ಮಾಡಿ ಸು- ಸಂತೋಷದಿಂದ ಆ, ಮನೆಗೆ ಹೋಗ್ತಕ್ಕಂಥ ಒಂದು ಸ್ಥಳ ಆಗಿದೆ. ಇಲ್ಲಿ ಹಲವು ರೀತಿಯ ನಾನಾ ರೀತಿಯ ಮೀನುಗಳ ಸಾಗಾಣಿಕೆ ಇದೆ ಇಲ್ಲಿ. ಅಲ್ಲಿ ವಿಧಗಳು ಎಷ್ಟಂತ ನಮ್ಗೆ ಗೊತ್ತಿಲ್ಲ. ಹಲವಾರು ರೀತಿಯಲ್ಲಿ ಇಲ್ಲಿ ಮೀನು ಸಾಗಾಣಿಕೆ ಒಂದು ಕೇಂದ್ರ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಡ್ಯಾಮ್ ಡ್ಯಾಮಿಗೆ ಬಂದ್ರೆ ಎಲ್ಲರೂ.
ಆ ಹ್ಮ್ ಗುರುಗಳೇ, ನೀವು ಹೇಳ್ಬೇಕೆ, ಗುರುಗಳು ಹೇಳ್ದಂಗೆ ನಿಜಕ್ಕೂ ನೀವು ಏನಾದರೂ ಬಸವಸಾಗರ ಬ್ರಾಕೆಟ್ ನಲ್ಲಿ ನಾರಾಯಣಪುರ ಹಳೆ ಹೆಸರು ನಾರಾಯಣಪುರ ಡ್ಯಾಮ್ ಅಂತ ಮೊದಲೇ ಫೇಮಸ್ ಆಗಿರೋದು, ಈಗ ಬಸವಸಾಗರ ಅಂತ ಮಾಡಿದ್ದಾರೆ ಅದನ್ನ.
ಇಲ್ಲಿ
ನೀವೇನಾದ್ರೂ ಟ್ರಿಪ್ ಪ್ಲಾನ್ ಮಾಡಿದ್ರೆ ನಾವು ನಿಯರೆಸ್ಟ್ ನಮ್ದು ಲಿಂಗಸೂರು, ನಮ್ಗೆ ಏನು ಒನ್ ಅವರ್ ಒನ್ ಅವರ್ ಗುರು ಅಲ್ಲ ಅಲ್ಲ ಒನ್ ಅವರ್ ಜರ್ನಿ ಒನ್ ಅವರ್.
ಇಪ್ಪತ್ತೆರಡು ಕಿಲೋಮೀಟರ್.
ನಾವು ಆಕ್ಚುಲಿ ಕಾರ್ ತಗೊಂಡ್ಬಂದಿವಿ, ಸ್ವಲ್ಪ ರೋಡಿಂದು ಅಸ್ತವ್ಯಸ್ತಿದೆ, ಒನ್ ಅವರ್ ಬರ್ಬೋದು. ಇದು ಯಾದಗಿರಿ ಡಿಸ್ಟಿಕ್ ಸಂಬಂಧಪಡ್ತಕ್ಕಂಥ ಪ್ರದೇಶ. ನೀವು ಯಾರಾದ್ರೂ ನಿಯರೆಸ್ಟ್ ಇದ್ರೆ ಈ ಒಂದು ಹಾಲಿಡೇಸ್ ಅಲ್ಲಿ ಬಂದು ಈ ಒಂದು ಸುಂದರವಾದ ಕ್ಷಣಗಳನ್ನ ನೋಡ್ಬೇಕು. ನಮ್ಮ ಗುರುಗಳು ಹೇಳಿದಂಗೆ ಬನ್ನಿ, ಈ ಒಂದು ಸುಂದರ ವೀಕೆಂಡ್ ನ ಎಂಜಾಯ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ನಮ್ಮ ಶ್ರೀಮತಿ ಅವರು ಇದ್ದಾರೆ, ಅವ್ರ ಬಗ್ಗೆ ಒಂದೆರಡು ಮಾತಾಡಿಸ್ತೀನಿ, ಬನ್ನಿ ವಾಣಿಜಿ.
ಫಸ್ಟ್ ಕ್ಲಾಸ್ ಊಟ ಆಯ್ತು ನೋಡ್ರಿ ವೀಕ್ಷಕರೇ. ಈಗ ಎಲ್ಲ ಪ್ಯಾಕ್ ಮಾಡ್ಕೊಂಡು ಈಗ ನೆಕ್ಸ್ಟ್ ಡ್ಯಾಮ್ ನೋಡಕ್ ಹೋಗತ್ತೀವಿ. ನೋಡಿ ವೀಕ್ಷಕರೇ, ಒಂದು ಸುಂದರವಾದ ನಿಸರ್ಗದ ಮಡಿಲಲ್ಲಿ ಈ ಒಂದು ನಮ್ಮ Basavasagara Dam ಅದ ರೀ. ಆ, ನಾವು ಮಧ್ಯಾಹ್ನದ ಭೋಜನದ ಸಮಯ ಆಗಿತ್ತು. ಈಗ ನಾವಿಲ್ಲಿ ಮೀನುಗಾರಿಕೆ ಮತ್ತು ಆ, ತೋಟಗಾರಿಕೆ ಅದ ರೀ. ಇಲ್ಲಿ ಇಲ್ಲಿ ಕುಂತು ಊಟ ಮಾಡೀವ್ರಿ. ಆ, ಈಗ ನಂತರ ಡ್ಯಾಮ್ ನೋಡಕ್ ಹೋಗ್ಬೇಕು. ಅಲ್ಲಿ ಕಾಣಿಸ್ತದಲ್ರಿ, ಅದೇ ನೋಡ್ರಿ ಬಸವಸಾಗರ ಜಲಾಶಯ.
ಇದಕ್ ನಾವು ಆ, ಹಿಂದಿನಿಂದಲೂ ನಾರಾಯಣಪುರ ಡ್ಯಾಮ್ ಅಂತ ಹೇಳಿ ಕರಿತೀವಿ ನೋಡ್ರಿ. ಯಾಕಂದ್ರೆ ಈ ಒಂದು ಪ್ರದೇಶ ನಾರಾಯಣಪುರ ಗ್ರಾಮದಲ್ಲಿರೋದರಿಂದ ಇದಕ್ ನಾರಾಯಣಪುರ ಡ್ಯಾಮ್ ಅಂತ ಕರಿತೀವಿ ನೋಡ್ರಿ. ನೋಡ್ರಿ, ಪ್ರಕೃತಿ ಎಷ್ಟು ಸುಂದರವಾಗಿ ಅದ ನೋಡ್ರಿ, ಹಚ್ಚ ಹಸಿರಿನಿಂದ ಕೂಡ ನೋಡ್ರಿ ವೀಕ್ಷಕರೇ. ಒಂದು ನೀರಾಗಿರ್ಬೋದು, ಗಿಡ ಆಗಿರ್ಬೋದು, ಎದ್ದೋಗಕ್ ಮನ್ಸೇ ಬರ್ತಾ ಇಲ್ಲ ನೋಡ್ರಿ ನಮಗಂತೂ. ಇನ್ನ ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ಬೇಕು ಅನ್ಸಕತ್ತದ್ರಿ.
ನಮ್ ಗುರುಗಳು ಬನ್ನಿ. ಗುರುಗಳೇ, ನಮ್ಮ ಗುರುಗಳ.
ಅದು ಇದ್ರಾಗ್ರಿ ವೆಂಕಟೇಶ್ವರ
ಹಾ ಗುರುಗಳೇ, ನಿಮ್ ನಿಮ್ಗಳಿಂದ ಒಂದೆರಡು ಮಾತು ನಮ್ಮ ಸ್ನೇಹಿತರಿಗೆ.
ಬರ್ತಡೇ ಅದು ವಿಡಿಯೋ ಮಾಡಿದ್ರಲ್ರಿ ವೆಂಕಟೇಶ್ವರ ಬರ್ಡೇ
ಹಾ ಗುರುಗಳೇ, ಏ ವಾಣಿ ಮೈಕ್ ಕೊಡು ಗುರುಗಳಿಗೆ.
ಹಾ ತಗೋರಿ ಸರ್.
ಹಾ ಹ್ಮ್ ಗುರುಗಳ ಮೈಕ್ ಕೊಡ.
ಇಲ್ಲಿ ಯಾದಗಿರಿ ಜಿಲ್ಲೆ ನಾರಾಯಣಪುರ ಜಲಾಶಯದಲ್ಲಿ ಇಲ್ಲಿ ಮೀನು ಸಾಕಾಣಿಕೆ ಒಂದು ಕೇಂದ್ರ ಮಾಡಿದ್ರೆ ಈಗಾಗಲೇ ಗುರುಜಿ ಅವರು ತೋರಿಸಿದ್ರು. ಸುತ್ತಮುತ್ತ ಇಲ್ಲಿ ಸಣ್ಣ ಸಣ್ಣ ಮೀನು ತಯಾರಿಸಿ ಮಾಡಿಸಿ ಮತ್ತೆ ಇಲ್ಲಿಂದ ಮಾರಾಟ ಆಗೋದು ಟೆಂಡರ್ ಮೂಲಕ ಇದನ್ನು ಸರಬರಾಜು ಮಾಡ್ತಾರೆ. ಆ ಕಡೆನೇ ಇದೆ ರೀ, ಅಲ್ಲಿ ಒಂದಿಷ್ಟು ಹೊಂಡ ಮಾಡಿದ್ದಾರೆ, ಆ ಕಡೆ ಹೊಂಡ ಮಾಡಿದ್ದಾರೆ, ಹೀಗೆ ದೊಡ್ಡ ದೊಡ್ಡ ಹೊಂಡ ಮಾಡಿದ್ದಾರೆ. ಆದ್ರೆ ಇದರ ಒಂದು ಎಕಡೆ ನೋಡಿದ್ರು ಹೊಂಡನೆ ಕಾಣ್ತಾ ಇದೆ, ಉಸ್ತುವಾರಿನೇ ಇದನ್ನು ಮಾಡ್ತಾ ಇಲ್ಲ ಅನ್ನಂಗ ಕಾಣ್ತಾ ಇದೆ ಒಂದ್ ರೀತಿ ನೋಡಿದ್ರೆ, ಹೌದಲ್ರಿ?
ಗುರುಗಳೇ, ಇಲಾಖೆ ಬಗ್ಗೆ ಏನಾದ್ರು ಇಲಾಖೆಯವರೇ
ಇದು ಸರ್ಕಾರ ಸ್ವಲ್ಪ ಇದ್ರ ಕಡೆ ಗಮನ ಹರಿಸಿ ಇನ್ನೂ ಹೆಚ್ಚಿ ಹೆಚ್ಚಿನ ಮುತುವರ್ಜಿ ವಹಿಸಿ ಇನ್ನು ಹೆಚ್ಚು ಮೀನು ಸಾಗಾಣಿಕೆಗೆ ಅನುಕೂಲ ಮಾಡಿಕೊಡ್ಬೇಕು.
ಹಾ ಹಾ
ಆ, ಎಲ್ಲ ಮೀನು ಕೊಂಡು ಎಲ್ಲ ಮೀನು ಹಾ ಬರೀ ಟೆಂಡರ್ ಕೆಲವು ಸಲ ಟೆಂಡರ್ಗಳು ಆಗ್ತ ಆಗಿರೋಲ್ಲ, ಹಾಗಾಗಿ ಇದನ್ನ
ಗುರುಗಳೇ, ಕ್ಲಿಪ್ ತಗೊಳ್ಳ ಗುರುಗಳೇ. ಹಾ ಹ್ಮ್ ನೋಡಿ ಗುರುಗಳೇ, ಇದೆ ಅಲ್ಲ ಗುರುಗಳೇ?
ಹಾ ಇದೆ ರೀ, ಇಲ್ಲ ಕಾಣ್ತಾ ಇದೆ, ಅಲ್ಲಿ ತರನು ಕಾಣ್ತಾ ಇದೆ ಇಡೀ ಸುತ್ತ. ನನ್ನ ಅನಿಸಿದ ಮಟ್ಟಿಗೆ ಇದು ಒಂದ್ ಐದಾರು ಎಕರೆ ಇರ್ಬೋದು ಹೊಂಡದ್ದು. ಹೊಂಡ ಹೊಂಡ ಮಾಡಿರೋದು, ಅಲ್ಲೊಂದು ಹೊಂಡ ಇಲ್ಲೊಂದು ಹೊಂಡ.
ಹ್ಮ್ ಹ್ಮ್
ಮೀ ಹಾ ಎಲ್ಲ ಮೀನು ಸಾಗಾಣಿಕೆ ಮಾಡಿದ್ರು.
ಗುರುಗಳೇ, ಇದೇನು ಮೀನುಗಳು ಇಲ್ಲೇನು ಕಾಣ್ತಾನೆ ಇಲ್ಲ ಗುರುಗಳೇ?
ಮೀನುಗಾರಿಕೆ ಟೆಂಡರ್ ಮುಗಿದ್ರೆ ಕಾಣುತ್ತೆ. ಸರ್ಕಾರದ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕ್ರಿ.
ನೋಡಿ ಸ್ನೇಹಿತರೆ, ಇಲ್ಲ ಏನ್ ಕಾಣ್ತಾ ಇಲ್ಲ.
ಬರಿದಾಗಿದ್ದಾರೆ. ಹೌದು.
ಇದು ಗೌರ್ಮೆಂಟ್ ವ್ಯವಸ್ಥೆ ಕಾರಣ ಅಂತ ನಮ್ ಗುರುಗಳು ಹೇಳ್ತಾ ಇದ್ದಾರೆ.
ಹ್ಮ್ ಯಾಕೆ ಅಂದ್ರೆ ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ ನಮ್ಮ ಹಿಂದುಳಿದ ತಾಲೂಕಂತ ನಮ್ನೇನ್ ಪರಿಗಣಿಸ್ತಾ ಇಲ್ಲ ಸರ್ಕಾರ, ಗೊತ್ತಿಲ್ಲ,
ಹಾ ಈ ಕಲ್ಯಾಣ ಕರ್ನಾಟಕದ ಪರಿಗಣಿಸ್ತಾನೆ ಇಲ್ಲ ಗುರುಗಳೇ.
ಪರಿಗಣಿಸ್ತಾನೆ ಇಲ್ಲ. ಕಲ್ಯಾಣ ಕರ್ನಾಟಕ ಅಂದ್ರೆ ಅದು ಕಲ್ಯಾಣನೇ ಆಗ್ತಾ ಇಲ್ಲ, ಒಟ್ಟ ಬರೀ ಕಲ್ಯಾಣ ಕರ್ನಾಟಕ ಹೆಸರಿಗೆ ಮಾತ್ರ ಆಗಿದೆ. ನೋಡ್ರಿ ಇಲ್ಲಿ ನಮ್ಮ ಆ ಆಲ್ಬಟ್ಟಿಯಲ್ಲಿ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅನ್ನೋ ಡ್ಯಾಮ್ ಇದೆ ಅಲ್ರಿ, ಅಲ್ಲಿ ನೋಡ್ರಿ ಪಾರ್ಕ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಆಮೇಲೆ ಮ್ಯೂಸಿಕಲ್ ಲೈಟ್ ಮಾಡಿದ್ದಾರೆ, ಅಲ್ಲಿ ಎಷ್ಟೊಂದು ಅಭಿವೃದ್ಧಿ ಆಗಿದೆ.
ಹ್ಮ್ ಸೂಪರ್ ಗುರುಗಳೇ. ಹೌದು ಗುರು. ಹ್ಮ್
ಅದೇ ರೀತಿ ಇರ್ತಕ್ಕಂತ ಈ ಡ್ಯಾಮ್ ಅನ್ನ ಇದನ್ನ ಯಾಕೆ ಎಷ್ಟು ನಿರ್ಲಕ್ಷ್ಯ ಅನ್ನೋದು ಸಾರ್ವಜನಿಕರ ಒಂದು ಬೇಡಿಕೆ ಆಗಿದೆ.
ಹಾ ಅದೇ,
ಇದು ಆದಷ್ಟು ಬೇಗ ಸರ್ಕಾರ ಇದಕ್ಕೆ ಗಮನ ಹರಿಸಿ ಇದನ್ನ ಒಂದು ಅಭಿವೃದ್ಧಿಯಾಗಿ ಮಾಡ್ಬೇಕನ್ನೋದು ನಮ್ಮೆಲ್ಲ ವೀಕ್ಷಕರ ಪರವಾಗಿ ಕಳಕಳಿ ವಿನಂತಿ.
ಧನ್ಯವಾದಗಳು ಗುರುಗಳೇ.
ನೋಡಿ ವೀಕ್ಷಕರೇ, ನಾವು ಬಸವಸಾಗರ ಜಲಾಶಯದ ಮುಂಭಾಗದಲ್ಲಿ ಇದೀವಿ ನೋಡ್ರಿ. ಇದೇ ಒಳಗಡೆ ಹೋಗೋ ಮೇನ್ ಗೇಟ್ ರೀ. ಈಗ ಇಲ್ಲಿ ಒಳಗಡೆ ಯಾರನ್ನು ಬಿಡಲ್ಲಂತ್ರಿ, ಗೇಟ್ ಕ್ಲೋಸ್ ಆಗ್ಯದ್ರಿ. ನಾವ್ ಆ ಕಡೆ ಡ್ಯಾಮ್ ಮುಂದ್ಗಡೆ ಹೋಗಿಸಿಂದ ಬ್ರಿಡ್ಜ್ ಮೇಲೆ ನಿಂತು ಆ ಡ್ಯಾಮ್ ನ ತೋರಿಸ್ತೀನಿ, ಬನ್ನಿ ಹೋಗೋಣ. ಬಸವಸಾಗರ ಕ್ಷೀರಸಾಗರ ದೃಶ್ಯ ಮನೋಹರ, ನೀರಿನ ಅಬ್ಬರ ನೋಡಲು ಸುಂದರ, ಜೀವ ಸಂಕುಲಕ್ಕೆ ಆಧಾರ, ತಣಿಸುತ್ತಿದೆ ರೈತನ ಬರ ವಿದ್ಯುತ್ ಶಕ್ತಿಯ ಆಕಾರ. ಈ ಒಂದು ಕವನದ ಮೂಲಕ ನಾನ್ ನಿಮ್ಮೆಲ್ಲರಿಗೂ ಇವತ್ ನೋಡ್ರಿ ಕರ್ನಾಟಕದ ಸುಪ್ರಸಿದ್ಧ ಒಂದು ಆ ಬಸವಸಾಗರ ಜಲಾಶಯಕ್ಕ ಬಂದೆ ನೋಡ್ರಿ. ಇದು ಇರುವುದು ನಮ್ಮ ಕಲ್ಯಾಣ ಕರ್ನಾಟಕದ ಯಾದಗಿರಿ ಜಿಲ್ಲೆಯಲ್ಲಿ ನೋಡ್ರಿ. ಕೃಷ್ಣಾ ನದಿಗೆ ಆ, ಎರಡೆರಡು ಜಲಾಶಯಗಳನ್ನು ನಮ್ಮ ಉತ್ತರ ಕರ್ನಾಟಕದಲ್ಲಿ ನಿರ್ಮಿಸಿದ್ದು, ಆ ಮೊದಲನೇ ಜಲಾಶಯ ಆತ್ಮಹತ್ಯೆಯಲ್ಲಿ ನಾವು ಕಾಣ್ಬೋದು. ಅದು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಅದ ನೋಡ್ರಿ. ಇದನ್ನು ಏನಷ್ಟು ಸಣ್ಣದಿಲ್ರಿ, ಮೂವತ್ತು ಗೇಟ್ ಒಳಗೊಂಡಂತಹ ಒಂದು ದೊಡ್ಡ ಜಲಾಶಯ ನೋಡ್ರಿ. ಈ ಜಲಾಶಯದ ಬಗ್ಗೆ ಒಂದ್ ಸ್ವಲ್ಪ ಕಿರು ಪರಿಚಯ ಹೇಳ್ಬೇಕಾದ್ರೆ ನೋಡ್ರಿ, ಇದು ಕರ್ನಾಟಕ ಸರ್ಕಾರದ ಕೃಷ್ಣಾ ಮೇಲ್ದಂಡೆ ಯೋಜನೆಯಡಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸ್ಥಾಪನೆಯಾದ ಈ ಒಂದು ಜಲಾಶಯ ಸುಮಾರು ಹತ್ತು ಸಾವಿರದ ಆರ್ನೂರ ಮೂವತ್ತೇಳು ಕಿಲೋಮೀಟರ್ ಉದ್ದವಾಗಿದ್ದು ಇಪ್ಪತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೆರಡು ಕಿಲೋಮೀಟರ್ ಎತ್ತರವಾದಂತಹ ಒಂದು ಜಲಾಶಯ ನೋಡ್ರಿ. ಈ ಒಂದು ಜಲಾಶಯ ಆ ಪಕ್ಕದಲ್ಲಿರ್ತಕ್ಕಂತಹ ವಿವಿಧ ಜಿಲ್ಲೆಗಳಿಗೆ ಅಂದ್ರೆ ಬಾಗಲಕೋಟೆ ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಗುಲ್ಬರ್ಗ, ಯಾದಗಿರಿ ಮುಂತಾದ ಜಿಲ್ಲೆಗಳಿಗೆ ಕೃಷಿಕರಿಗೆ ನೀರಾವರಿ ಸೌಲಭ್ಯವನ್ನಷ್ಟೇ ಅಲ್ಲದೆ ಸ್ಥಳೀಯ ಜನರಿಗೆ ಕುಡಿಯುವ ನೀರಿನ ಸೌಲಭ್ಯ ಒದಗಿಸಲು ಈ ಒಂದು ಜಲಾಶಯವನ್ನು ನಿರ್ಮಾಣ ನಿರ್ಮಾಣ ಮಾಡಲಾಗಿರುತ್ತದೆ ವೀಕ್ಷಕರೇ. ಈ ಒಂದು ಸುಂದರ ಜಲಾಶಯ ನೋಡ್ರಿ, ಆ ಸುಮಾರು ಐವತ್ತು ಪಾಯಿಂಟ್ ನಲವತ್ತೆಂಟು ಕೋಟಿ ಲಕ್ಷ ವೆಚ್ಚದಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಇದನ್ನು ನಿರ್ಮಾಣ ಮಾಡಿದ್ದು, ನಲವತ್ತೆರಡು ಪಾಯಿಂಟ್ ಎಪ್ಪತ್ತೆರಡು ಲಕ್ಷ ಹೆಕ್ಟೇರ್ ಭೂಮಿಗೆ ಈ ಒಂದು ಜಲಾಶಯ ಕೃಷಿಗೆ ನೀರನ್ನು ಒದಗಿಸುತ್ತದೆ ನೋಡ್ರಿ. ಆ ಸುತ್ತ ನೋಡ್ಬೋದು ವೀಕ್ಷಕರೇ, ಎಷ್ಟೊಂದು ಸುಂದರವಾದ ದೃಶ್ಯ ಅಂತೇಳಿ. ಆ ಒಂದು ನೀರಿನ ಅಬ್ಬರ ಮೇಲೆ ಆ ಗೇಟ್ ಓಪನ್ ಮಾಡ್ಯಾರಲ್ರಿ, ಅಲ್ಲಿ ನೋಡ್ರಿ ಕ್ಷೀರಸಾಗರ ಅಂತ ನಾ ಏನ್ ಕವನದಾಗ ಹೇಳಿದ್ನಲ್ರಿ, ಅದೇ ತರ ಹಾಲು ಉಕ್ಕಿ ಹರ್ದಂಗಿದೆ ನೋಡ್ರಿ. ಈ ಒಂದು ನಯನ ಮನೋಹರ ದೃಶ್ಯವನ್ನು ನೀವು ಸಹ ಬಂದು ವೀಕ್ಷಿಸ್ರಿ. ವೀಕೆಂಡ್ ನಲ್ಲಿ ಆಗಿರ್ಬೋದು, ಮಳೆಗಾಲದಲ್ಲಂತೂ ತುಂಬಾ ಸುಂದರವಾಗಿರುತ್ರಿ. ನೀವೆಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಬಂದು ಒಂದ್ಸಲ ವಿಸಿಟ್ ಮಾಡ್ರಿ ಸ್ನೇಹಿತರೆ. ತುಂಬಾ ಸುಂದರವಾದ ಜಲಾಶಯ ಅಂತಾನೆ ಹೇಳ್ಬೋದು ನೋಡ್ರಿ. ಈ ಒಂದು ಜಲಾಶಯಕ್ಕ ಮುಂಚೆ ನಾರಾಯಣಪುರ ಡ್ಯಾಮ್ ಅಂತ ಕರಿತಿದ್ದಾರೆ ನಮ್ಮ ಆಡು ಭಾಷೆಯಲ್ಲಿ. ಯಾಕಪ್ಪ ಅಂತಂದ್ರೆ ಇದು ನಾರಾಯಣಪುರ ಗ್ರಾಮಕ್ಕೆ ಹತ್ತಿಕೊಂಡಿರುವುದರಿಂದ ಇದನ್ನು ನಾರಾಯಣಪುರ ಜಲಾಶಯ ಅಂತ ಹೇಳ್ಗೆಸಿಂದ ಕರೀತಾರ್ರಿ. ಆದ್ರೆ ಇದಕ್ಕ ಬಸವಸಾಗರ ಜಲಾಶಯ ಅಂತ ಹೇಳ್ಗೆಸಿಂದ ಸಗರ ನಾಡಾಗಿರುವುದರಿಂದ ನಮ್ಮನ್ನು ಬಸವಸಾಗರ ಜಲಾಶಯ ಅಂತ ಇದಕ್ಕ ಹೆಸರಿಡಲಾಗ್ಯದ ನೋಡ್ರಿ. ನೀವು ಸಹ ಒಂದ್ಸಲ ಭೇಟಿ ಕೊಡ್ರಿ. ನಾವು ಸಹ ಎಲ್ಲರೂ ಬಂದೀವಿ, ನೋಡ್ಬೋದು ವೀಕ್ಷಕರೇ. ನೀವು ತಗೋರಿ ಆ ಕಡೆ ಎಲ್ಲ ನಮ್ಮ ಫ್ರೆಂಡ್ಸ್. ತುಂಬಾ ಸುಂದರವಾದ ದೃಶ್ಯ ನೋಡ್ರಿ. ಆ ನೀರಿನ ಹಿನ್ನೀರಿನ ಒಂದು ಒಳಹರಿವು ಹೆಚ್ಚಾದಾಗ ಎಲ್ಲಾ ಗೇಟ್ಗಳನ್ನು ಓಪನ್ ಮಾಡಿದಾಗ ಇನ್ನೂ ಸುಂದರವಾಗಿ ಕಾಣುತ್ತೆ ವೀಕ್ಷಕರೇ. ನೀವು ಒಂದ್ಸಲ ಫ್ರೆಂಡ್ಸ್ ಸಮೇತ ಬಂದು ವಿಸಿಟ್ ಮಾಡ್ರಿ. ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತಂದ್ರ ಇಲ್ಲಿ ತನಕ ಯಾರು ನಮ್ದೆಲ್ಲ ವಿಡಿಯೋನ ನೋಡಿಲ್ಲ ನೋಡ್ರಿ. ಯಾರು Subscribe ಮಾಡಿಲ್ಲ ಪಟ ಪಟ ಅಂತ Subscribe ಮಾಡ್ರಿ. ಬಾಜು ಬರ್ತಕ್ಕಂತ ಬೆಲ್ ಐಕನ್ ನ ಕ್ಲಿಕ್ ಮಾಡ್ರಿ. ಆಲ್ ಅಂತ ನೋಟಿಫಿಕೇಶನ್ ಒತ್ರಿ. ನಾನ್ ಮಾಡ್ತಕ್ಕಂತ ವಿಡಿಯೋ ಮೊದ್ಲು ನಿಮ್ಗೆ ಬರುತ್ತಾ, ವಾಚ್ ಮಾಡ್ರಿ ವೀಕ್ಷಕರೇ. ಬಾಯ್, ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೆ ಸಿಗೋಣ.
ಹಾಯ್ ಎವ್ರಿವನ್, ನನ್ನ ರಿಕ್ವೆಸ್ಟ್ ಇದೆ. ನನ್ನ ಫ್ರೆಂಡ್ Sharada ಅವ್ರ ಚಾನೆಲ್ ಅನ್ನ ಆ, ತಾವೆಲ್ಲರೂ ನಿಮ್ಗೂ ಫ್ರೆಂಡ್ ಅನ್ಕೊಂಡು ನೀವು ಪ್ರೋತ್ಸಾಹಿಸ್ತೀರಿ ಅಂತ ನಾನು ಅನ್ಕೊಂಡಿದೀನಿ. ಆಮೇಲೆ ನಿಮ್ಗೆ ಗೊತ್ತಿರ್ತಕ್ಕಂತ, ಅಂದ್ರೆ ನೀವು ಇರ್ತಕ್ಕಂತ ಸ್ಥಳದಿಂದ ಸ್ಥಳದಿಂದ ಸುತ್ತಮುತ್ತಲಿನಲ್ಲಿ ಒಂದು ಐತಿಹಾಸಿಕ ಸ್ಥಳಗಳು ಯಾವ್ದಾದ್ರು ಇದ್ರೆ, ನಿಮಗ್ ಗೊತ್ತಿದ್ರೆ ದೇವಸ್ಥಾನಗಳಾಗಿರ್ಬೋದು, ಯಾವ್ದಾದ್ರು ಒಂದು ಸ್ಥಳಗಳ ಬಗ್ಗೆ ಒಂದು ಇತಿಹಾಸವನ್ನು ಉಳ್ಳಂತಹ ಒಂದು ಸ್ಥಳಗಳು ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡುವುದರ ಮುಖಾಂತರ ನಮ್ಗೆ ತಿಳಿಸಿ. ನಾವು ಒಂದು ಆ ಸ್ಥಳಗಳಿಗೆ ಹೋಗಿ ವಿಡಿಯೋವನ್ನ ಮಾಡ್ತೀವಿ, ನಮ್ಗೆ ಸಹಕರಿಸಿ. ಆ, ಇದೊಂದು ನಿಮ್ಗೆ ಕೈಂಡ್ಲಿ ರಿಕ್ವೆಸ್ಟ್ ಅಂತ ನಾನು ನನ್ನ ಫ್ರೆಂಡ್ ಪರವಾಗಿ ಕೇಳ್ಕೊಂತೀನಿ.